ಊಟ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಊಟ ತುಂಬಾ ಊಟ ಮಾಡ್ತಿದ್ದಾರೆ, ಖುಷಿ ಆಗ್ತಿದೆ ನಮ್ಗೆ ಇಲ್ಲಿ ಬಂದಿದ್ದು ನೋಡಿ.
ಸರ್, ಸಾವಿರಾರು ಜನ ಬರ್ತಿದ್ದಾರೆ. ಸೊ ನಾವು ಇವ್ರನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ಕಷ್ಟ ಆಗ್ತಿದೆಯಾ, ಖುಷಿ ಮಾಡ್ತಿದ್ರೆ?
ಖುಷಿಯಿಂದ ಮಾಡ್ತಾ ಇದೀವಿ.
ಹೌದಾ? ನಿಮ್ಗೆ
ಅದೇ ಅಂದ್ರೆ ಲೈನ್ಸ್ ಎಲ್ಲ ಮೂವ್ ಮಾಡ್ತೀವಿ, ಅವ್ರ ಊಟಕ್ಕೇನು ತೊಂದರೆ ಆಗ್ತಿಲ್ಲ, ಎಲ್ಲಾನು ಸಿಗ್ತಿದೆ.
ದೊಣ್ಣೆ ಬೇರೆ ಹಿಡ್ಕೊಂಡಿದ್ಯಾ? ಏನ್ ಹೇಳ್ತಾರೆ ಊಟ ಮಾಡಿದ್ಮೇಲೆ?
ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಹೋಗ್ತಾರೆ, ಅದನ್ನು ಖುಷಿ ಆಗುತ್ತೆ.
ಪುಸ್ತಕ ಓದೋದ್ಕಿಂತ ಹೆಚ್ಚಾಗಿ ಈ ಕಡೆ ನಾವು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಬಂದಾಗ ಆ ಕಡೆನೂ ಇದ್ದೀವಿ. ಅಂದ್ರೆ ಆ ಮೂರ್ತಿ ನೋಡ್ತಿದ್ದಂಗೆ ಏನೋ ಒಂಥರ ಶಾಂತಿ ಮತ್ತೆ ಮೆಡಿಟೇಷನ್ ಆ ಥರ ಎಲ್ಲ ಬಂದಾಗ
ಪೀಸ್ಫುಲ್ ಆಗಿರ್ಬೇಕು ಅನ್ನೋದು ಕಲ್ತಿದೀವಿ. ಮತ್ತೆ ಇಲ್ಲಿ ಬಂದು ನಮಗೆ ನಾಲೆಜ್ ಬಂದಿದೆ, ಹೇಗೆ ಎಲ್ಲಿ ಹೆಂಗಿರ್ಬೇಕು ಅನ್ನೋದು ಕಲ್ತಿದೀವಿ.
College ಎಷ್ಟು ದಿನದ ಇಲ್ಲಿ ಏನ್ ಮಾಡ್ತಿದ್ದೀರಿ?
S D M M M K. ಸರ್, ಊಟ ಬಡಿಸೋದು ಮಾಡ್ತಿದ್ದೀವಿ ಸರ್. ಸೊ ಖುಷಿ ಇದೆ, ಎಲ್ಲರೂ ಚೆನ್ನಾಗಿ ಬರ್ತಿದ್ದಾರೆ, ನಾವು ಓಡಾಡ್ಕೊಂಡು ಬರ್ಸ್ತಾ ಇದೀವಿ ಸರ್.
ಎಲ್ಲಿ S D M college?
Sir, Ballal circle, Krishna Krishnamurthypuram.
ಏನ್ ಓದ್ತಾ ಇರೋದು?
ಸರ್, ನಾನು final year B S C ಮಾಡ್ತಿದ್ದೀನಿ.
ಎಷ್ಟು ಜನ ಬಂದಿದ್ದೀರಾ?
ಸರ್, ನಮ್ಮ ಕಾಲೇಜಿಂದ ಇಪ್ಪತ್ತ್ಮೂರು ಜನ ಬಂದಿದ್ದೀವಿ ಸರ್.
ಏನ್ ಜವಾಬ್ದಾರಿ ವಹಿಸಿದ್ದಾರೆ ನಿಮಗೆ?
ಸರ್, ವಾಲಂಟಿಯರ್ ಹಂಗಾಗಿ ಇಲ್ಲಿ ಅಸೈನ್ ಮಾಡಿದ್ದಾರೆ ಸರ್.
ಎರಡು ಟೂ ಡೇಸ್
ಎಸ್ ಸರ್, ಬೌದ್ಧ ಸಮ್ಮೇಳನದ್ದು ಕಾರ್ಯಕ್ರಮ ನಡೀತಿದೆ ಸರ್.
ಎಷ್ಟು ಜನ ಬರ್ತಾ ಇದ್ದಾರೆ?
ಸರ್, ಸಾವಿರಾರು ಜನ ಬರ್ತಿದ್ದಾರೆ. ಸೊ ನಾವು ಇವ್ರನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನಾನು ಅಟ್ಲಿ ನಾನು ಈ ಥರ ಎಲ್ಲ ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿರೋದು ವಾಲಂಟಿಯರಿಂಗ್.
ಈಗ ಊಟ ಅಲ್ಲಿ ತಂದು ಇಲ್ಲಿ ಬರೋದು ಎಷ್ಟು ಕಷ್ಟ ಆಗ್ತಾ ಇತ್ತು ಏನು?
ಖುಷಿ ಖುಷಿಯಾಗಿ ಬರ್ತಿದೀವಿ ಸರ್, ಆ ಥರ ಏನಿಲ್ಲ.
ಏನೇನು ಏನೇನು ಊಟ ಬರ್ತಿದೆ?
ಸರ್, ಪಾಯಸ, ಅನ್ನ, ಸಾಂಬಾರ್, ಮಜ್ಜಿಗೆ, ಗೀ ರೈಸ್, ವೈಟ್ ರೈಸ್, ಕುರ್ಮಾ.
ನಾವು ಬಂದು S M college first year B C A. ಇಲ್ಲಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ ನಮಗೂ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮ್ಮ ಕಾಲೇಜಿಂದ ಕಳಿಸ್ಕೊಟ್ಟಿದ್ದಾರೆ.
ಎಷ್ಟು ಜನಕ್ಕೆಲ್ಲ ಊಟ ಬಡಿಸ್ತಾ ಇದ್ರಿ?
ತುಂಬ ಜನ ಬರ್ತಿದ್ದಾರೆ. ನಮಗೆ ವಿ ಐ ಪಿ ಬ್ಯಾಚಲ್ಲಿ ಬಿಟ್ಟಿದ್ದಾರೆ, ವಿ ಐ ಪಿಸ್ಗಳಿಗೆ ಊಟ ಬಡಿಸೋದಕ್ಕೆ. ಅದು ಇನ್ನೂ ಖುಷಿ ಆಗ್ತಿದೆ. ಅವ್ರು ಊಟ ಬಡಿಸಿದ್ದಕ್ಕೆ ಅವ್ರು ಹೇಳ್ತಾ ಇರೋದು ಮಾತುಗಳು ಖುಷಿ.
ಏನ್ ಹೇಳ್ತಾರೆ ಊಟ ಮಾಡಿದ್ಮೇಲೆ?
ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಹೋಗ್ತಾರೆ, ಅದು ಇನ್ನೂ ಖುಷಿ ಆಗ್ತಿದೆ.
ಎಷ್ಟೊಂದು ಜನ ನೋಡಿರ್ಲಿಲ್ಲ ನೀವು ಅವತ್ತು?
ಸರ್, ಇಲ್ಲ ಸರ್.
Okay, thank you.
ನಮ್ಮ ಹೆಸರು ಧನುಶ್ರೀ ಅಂತ, ಫಸ್ಟ್ ಬಿ ಸಿ ಅಲ್ಲಿ ಓದ್ತಿರೋದು ಎಸ್ ಡಿ ಎಮ್ ಕಾಲೇಜಿಂದ. ನಾವು ಅದು ನಮ್ಮ ಕಾಲೇಜಿಂದ ವಾಲಂಟಿಯರ್ಸ್ ಆಗಿ ಬಿಟ್ಟವ್ರೆ, ಇಪ್ಪತ್ತ್ಮೂರು ಜನ ಬಿಟ್ಟಿದ್ದಾರೆ.
ಜವಾಬ್ದಾರಿ
ನಾವು ನಿಂತ್ಕೊಳ್ಬೇಕಂದ್ರೆ ವಿ ಐ ಪಿಸ್ ಮಾತ್ರ ಬಿಡಬೇಕು, ಊಟ ಉಪಚಾರ.
ಎಷ್ಟು ನೆನ್ನೆಯಿಂದಲೂ ಮಾಡ್ತಾ ಇದ್ದೀರಾ?
ಹಾಂ, ನಿನ್ನೆಯಿಂದ ಮಾಡ್ತೀವಿ.
ಏನ್ ಅನ್ಸುತ್ತೆ ಎಕ್ಸ್ಪೀರಿಯನ್ಸ್ ಇದು?
ಚೆನ್ನಾಗೈತೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು.
ಹೌದಾ? ಎಷ್ಟೊಂದು ಜನ ಫ್ಲೋಯಿಂಗ್ ಎಲ್ಲ ನೋಡಿದಿರಾ ಹಿಂದೆ?
ಇಲ್ಲ
ಈಗ ಏನ್ ಅನ್ಸುತ್ತೆ, ಈಗ ಬಂದವರೆಲ್ಲ ಊಟ ಕೇಳ್ಕೊ ಬರ್ತಾರೆ, ಅವಾಗ ಏನ್ ಹೇಳ್ತೀರಿ?
ಹೋಗಿ ಊಟ ಮಾಡಿ ಅಂತ.
ಮಾನ್ಯ.
ಯಾವ college?
S D M college.
ಇಲ್ಲಿಗೆ ಏನಕ್ಕೆ ಬಂದಿದ್ದೀರಿ?
ವಾಲಂಟಿಯರ್ಸ್ ಆಗಿ.
ಏನಾಗಿ ಕಾರ್ಯಕ್ರಮ ಏನಿವತ್ತು?
ಇವತ್ತು ಬೌದ್ಧ ಮಹಾಸಮ್ಮೇಳನ. ಅದ.
ಈ ನಿಮ್ ಜವಾಬ್ದಾರಿ ಏನು?
ನಾವಿಲ್ಲಿ ಫುಡ್ ಕೌಂಟರ್ ವಹಿಸ್ಕೊಂಡಿದ್ದೀವಿ, ಸರ್ವಿಸ್ ಕೌಂಟರ್.
ಎಷ್ಟು ಜನ?
ಇಪ್ಪತ್ತ್ಮೂರು ಜನ ಬಂದಿದ್ದೀವಿ. ವಹಿಸ್ಕೊಂಡು ಚೆನ್ನಾಗಿ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಕಷ್ಟ ಆಗ್ತಿದೆಯಾ, ಖುಷಿ ಮಾಡ್ತಿದ್ರೆ?
ಖುಷಿಯಿಂದ ಮಾಡ್ತಾ ಇದ್ದೀವಿ.
ನೀವೆಲ್ಲ ಊಟ ಮಾಡಿದ್ರಾ?
ಆಯ್ತು, ಎಲ್ಲರದು ಆಯ್ತು. ನಮ್ದೇ ಫಸ್ಟ್.
ಏನ್ ಅನ್ಸುತ್ತೆ ಈ ತರ ಬಂದು ಕಾರ್ಯಕ್ರಮಗಳು ಬಂದು ಊಟ ಉಪಚಾರ ಬಡಿಸಿದಾಗ ಏನ್ ಅನ್ಸುತ್ತೆ ಫೀಲಿಂಗ್ ಯಾವ ತರ ಅನ್ಸುತ್ತೆ?
ಹೊಸ ಎಕ್ಸ್ಪೀರಿಯನ್ಸ್ ನಮಗೂ. ಅಂದ್ರೆ ಮುಂದೆ ನಾವೇನಾರ ಈ ಥರ ಪ್ರೋಗ್ರಾಮ್ ಆರ್ಗನೈಸ್ ಮಾಡಬೇಕಾದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ. ಯಾವ ಥರ ಮಾಡ್ಕೊಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮತ್ತು ಕಾಂಟ್ಯಾಕ್ಟ್ ನೆಟ್ವರ್ಕ್ ಜಾಸ್ತಿ ಬೆಳೀತಾ ಹೋಗುತ್ತೆ. ಸೊ ಈ ಥರ ಎಲ್ಲ ಅಟೆಂಡ್ ಮಾಡ್ತಾ ಇದ್ರೆ ಒಬ್ರಿಂದ ಒಬ್ರಿಗೆ ಪರಿಚಯ ಆಗಿದ್ದಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡವ್ರ ಪರಿಚಯ ಆದಾಗ ಮುಂದಕ್ಕೆ ಏನಾದ್ರು ಹೆಲ್ಪ್ ಆಗೋದು, ಆ ಥರ ಏನಾರು ಆಗುತ್ತೆ ಅನ್ನೋದೊಂದು.
ಪ್ರಾಕ್ಟಿಕಲ್ ಆಗಿ ಬಂದಾಗ
ಹಾ, ಪ್ರಾಕ್ಟಿಕಲ್ ಆಗಿ ಬಂದಾಗ ಅದೇ ಪುಸ್ತಕ ಓದೋದ್ಕಿಂತ ಹೆಚ್ಚಾಗಿ ಈ ಕಡೆನೂ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಬಂದಾಗ ಆ ಕಡೆನೂ ಇದ್ದೀವಿ. ಆ್ಯಂಡ್ ನಮ್ಮ ಗರ್ಲ್ಸ್ ತುಂಬ ಸಪೋರ್ಟ್ ಇದ್ದಾರೆ.
ಬುದ್ಧನ ಕಾರ್ಯಕ್ರಮ ಇದು. ಬುದ್ಧನ ಬಗ್ಗೆ ತಮ್ಗೆ ಏನ್ ಒಪಿನಿಯನ್ ಇದೆ?
ಪೀಸ್, ಶಾಂತಿ. ಅವ್ರ ಅಂದ್ರೆ ಆ ಮೂರ್ತಿ ನೋಡ್ತಿದ್ದಂಗೆ ಏನೋ ಒಂಥರ ಶಾಂತಿ ಆ, ಮತ್ತೆ ಮೆಡಿಟೇಷನ್ ಆ ಥರ ಎಲ್ಲ ಬಂದಾಗ ಶಾಂತಿ ಅಹಿಂಸಾ ಮಾಡ್ತಾರೆ, ಖುಷಿ.
ಅಹಿಂಸಾ ಮಾರ್ಗ ಖುಷಿ ಆಗತ್ತಾ ಅವ್ರ ಕಾರ್ಯಕ್ರಮಕ್ಕೆ ಬಂದು ಹಿಂಗ್ ಮಾಡ್ತಾರೆ?
ಹೌದು.
ಈಗ ಜನರು ಸಾವಿರಾರು ಜನ ಬರ್ತಾ ಇದಾರೆ, ಎಲ್ಲ ಡಿಫ್ ಡಿಫ್ರೆಂಟ್ ವ್ಯಕ್ತಿಗಳೇನೆ. ಯಾವ ತರ ನಿಭಾಯಿಸ್ತಿದ್ರಿ ಅಂತ?
ನಿಭಾಯಿಸ್ತಾ ಇದೀವಿ. ಇಲ್ಲಿ ವಿ ಐ ಪಿಸ್ ಅಂತ ಬಂದಾಗ ತುಂಬಾನೇ ಕಷ್ಟ ಇದೆ, ಬಟ್ ಪರವಾಗಿಲ್ಲ, ಎಲ್ಲ ಮ್ಯಾನೇಜ್ ಆಗ್ತಾ ಹೋಗ್ತಾ ಇದೆ, ನೀಟಾಗಿ ಮ್ಯಾನೇಜ್ ಆಗ್ಕೊಂಡು ಹೋಗ್ತಾ ಇದೆ.
ಏನ್ ಏನಕ್ಕೆ ಬಂದಿರೋದು ಇಲ್ಲಿಗೆ?
ಇಲ್ಲಿ ವಾಲಂಟಿಯರ್ ಆಗಿ ಬಂದಿದ್ದೀವಿ ನಾವೆಲ್ಲ, ಟ್ವೆಂಟಿ ತ್ರೀ ಮೆಂಬರ್ಸ್.
ಏನ್ ಕೆಲಸ ಮಾಡ್ತಿದ್ರಿ ಇಲ್ಲಿ?
N S S ವಾಲಂಟಿಯರ್ಸ್ ಆಗಿ
ಇಲ್ಲೆಲ್ಲ ವಿ ಐ ಪಿಗೆ ಊಟ ಬಡಿಸ್ತಾ ಇದೀವಿ, ಒಳಗಡೆ ಎಲ್ಲ ಊಟ ಬಡಿಸ್ತಾ ಇದೀವಿ, ಮತ್ತೆ ಎಲ್ಲ ಮೇಂಟೆನೆನ್ಸ್ ಮಾಡ್ತಾ ಇದೀವಿ.
ನೀವು ಸೋಷಿಯಲ್ ವರ್ಕ್ ಮಾಡಕ್ ಬಂದಿದ್ದೀರಲ್ಲ, ಎಷ್ಟು ಜನ ಇದ್ದೀರಿ ನೀವೆಲ್ಲ?
ಇಪ್ಪತ್ಮೂರು
ಟ್ವೆಂಟಿ ಇಪ್ಪತ್ತು ಟ್ವೆಂಟಿ ತ್ರೀ ಟ್ವೆಂಟಿ ಫೈವ್ ಏನೋ ಇದೀವಿ.
ಅಷ್ಟೇನಾ? ಈ ಬ ಈ ಡಿವಿಷನ್ ಅಲ್ಲಿ ಬೇರೆ ಕಡೆ ಎಲ್ಲ?
ಎಚ್ ಎಂ ಕಾಲೇಜಿಂದ ನಮ್ ಕಾಲೇಜಿಂದ ನಾವು ಬಂದಿದೀವಿ.
ನಮ್ಮ ಕಾಲೇಜಿಂದ ನಾವು ಇಷ್ಟು ಜನ ಬಂದಿದ್ದೀವಿ.
ಹಾ, ಹೊರಗಡೆಯಿಂದ ತುಂಬಾ ಜನ ಬಂದಿದ್ದಾರೆ.
ಓಕೆ, ಏನ್ ಅನಿಸ್ತದೆ ಅಮ್ಮ ಈ ತರ ಎಲ್ಲ ಬಂದು ಊಟ ಉಪಚಾರ ಎಲ್ಲ?
ಚೆನ್ನಾಗಿದೆ,
ಅದೇ ತುಂಬಾ ಚೆನ್ನಾಗಿದೆ. ಜನಗಳು ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ, ಬಟ್ ಚೆನ್ನಾಗಿದೆ.
ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ.
ಹೌದಾ? ಕ್ರೌಡ್ ಜಾಸ್ತಿ ಇದೆ ಅಂದ್ರೆ ಯಾವ ತರ ಹೇಳ್ತಾರೆ ಎಲ್ಲ ಬಂದು ಜನಗಳು ನಿಮ್ಗೆ?
ಅದೇ ಅಂದ್ರೆ ಲೈನ್ಸ್ ಎಲ್ಲ ಮೂವ್ ಮಾಡ್ತೀವಿ. ಹೊರ ಊಟಕ್ಕೇನು ತೊಂದರೆ ಆಗ್ತಿಲ್ಲ, ಎಲ್ಲಾನು ಸಿಗ್ತಿದೆ.
ಅದು ದೊಣ್ಣೆ ಬೇರೆ ಇಟ್ಕೊಂಡಿದ್ಯಾ?
ಅವ್ರು ವಾಲಂಟಿಯರ್ ಕೆಲಸ ಅದೇ.
ವಾಲಂಟಿಯರ್ಸ್ ಅಲ್ವಾ ಕೊಟ್ಟಿದ್ದಾರೆ ಸೇಫ್ಟಿಗೆ.
ಈಗ ಭಗವಾನ್ ಬುದ್ಧನ ಬಗ್ಗೆ ಏನಾದ್ರು ತಿಳ್ಕೊಂಡಿದ್ದೀರಾ?
ಹಾ, ಅದೇ ಶಾಂತಿ ಸ್ವರೂಪ
ಏನ್ ಅನ್ಸುತ್ತೆ ಬುದ್ಧನ್ ನೋಡಿದ್ರೆ?
ಕೂಲ್ ಆಗಿರ್ಬೇಕು, ಪೀಸ್.
ಹಾ.
ಪೀಸ್ಫುಲ್ ಆಗಿರ್ಬೇಕು ಅನ್ನೋದು ಕಲ್ತಿದೀವಿ. ಮತ್ತೆ ಇಲ್ಲಿ ಬಂದು ನಮಗೆ ನಾಲೆಜ್ ಬಂದಿದೆ, ಹೇಗೆ ಎಲ್ಲಿ ಹೆಂಗಿರ್ಬೇಕು ಅನ್ನೋದು ಕಲ್ತಿದೀವಿ. ಮತ್ತೆ ಕ್ರೌಡ್ಸ್ ಎಲ್ಲ ಬಂದಾಗ ಹೇಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಗೊತ್ತಾಗಿದೆ ನಮಗೆ. ಊಟ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಊಟ ತುಂಬಾ ಊಟ ಮಾಡ್ತಿದ್ದಾರೆ, ಖುಷಿ ಆಗ್ತಿದೆ ನಮ್ಗೆ ಇಲ್ಲಿ ಬಂದಿದ್ದು ನೋಡಿದ್ರೆ.
ಎಲ್ಲ ಊಟ ಮಾಡಿದ್ರಾ?
ಹಾ, ನಮ್ದೆಲ್ಲ ಆಯ್ತು ಊಟ.
Thanks.